ನಾನು ಒಂದು ಐದು ನಿಮಿಷ ಕುತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಓಡಾಡೋಕ್ಕಾಗ್ತಿಲ್ಲ, ಅದು ಆ ರೀತಿ ಆಗೋದು. ಈ ಸನ್ನಿಧಿಗೆ ಬಂದಮೇಲೆ ಹದಿನೈದು ವಾರ ನಡ್ಕೊಂಡ್ಮೇಲೆ ನನಗೀಗ ಹೆಲ್ತ್ ಚೆನ್ನಾಗೈತೆ, ನಮ್ಮ ವ್ಯವಹಾರನೂ ಕರೆಕ್ಟ್ ಆಯಿತು. ಹೋಗಿರೋ ಆಸ್ತಿ ಎಲ್ಲ ವಾಪಸ್ ಬಂತು, ಹೋಗಿರೋ ಆಸ್ತಿ ಎಲ್ಲ ವಾಪಸ್ ಬಂತು, ಹೋಗಿರೋ ಆಸ್ತಿ ಎಲ್ಲ ವಾಪಸ್ ಬಂತು. ಮನೆಗೂ ಪ್ರಾಬ್ಲಮ್ ಕಮ್ಮಿ ಆಯಿತು. ಇವತ್ತು ಬಂದು ನೋಡಿದ ತಕ್ಷಣ ಸ್ವರ್ಗನೇ ನೋಡ್ದಂಗೆ ಆಯ್ತು ನನಗೆ.
ದೃಷ್ಟಿದೋಷಗಳ ಒಳಗಾಗಿರುವಂಥವ್ರು, ಮತ್ತೆ ಮಾಟ ಮಂತ್ರ ಶೂನ್ಯ ಆಗಿರುವಂಥವ್ರು, ಮತ್ತೆ ಆರೋಗ್ಯ ಸಮಸ್ಯೆ ಇರುವಂಥವ್ರು, ಮತ್ತೆ ವ್ಯವಹಾರ ನಡೀತಾ ಇಲ್ಲ, ದೃಷ್ಟಿದೋಷ, ನಮಗೆ ಮನೆಯಲ್ಲಿ ಅಶಾಂತಿ, ನೆಮ್ಮದಿ ಇಲ್ಲ, ನಿದ್ರೆ ಬರ್ತಾ ಇಲ್ಲ, ಹಲವಾರು ಸಮಸ್ಯೆಗಳಿಗೆ ಸರ್ಪದೋಷಗಳು ಪರಿಹಾರ ಆಗುವಂಥದ್ದು ನೋಡಿ. ಅತಿ ಶೀಘ್ರದಲ್ಲಿ ಸರ್ಪದೋಷ ಈ ಸ್ನಾನ ಮಾಡಿಸಿದಾಗ, ಮಂಗಳದ್ರವ್ಯ ಸ್ನಾನ ಮಾಡಿಸಿದಾಗ ಅತಿ ಶೀಘ್ರದಲ್ಲಿ ಪರಿಹಾರ ಆಗ್ತದೆ ಈ ಸರ್ಪದೋಷ.
ನಮಗೆಲ್ಲ ಆರ್ಥಿಕ ಪರಿಸ್ಥಿತಿ ಎಲ್ಲಾನು ಅನುಕೂಲ ಆಗಿದೆ. ಮನೆಯಲ್ಲಿ ಸ್ವಲ್ಪ ರಾಜ್ಯಗಳೆಲ್ಲ ನಡೀತಾ ಇತ್ತು, ಅದೆಲ್ಲನೂ ಚೆನ್ನಾಗಾಯ್ತು. ಅದಕ್ಕೆ ನಮ್ಗೆ ಇಲ್ಲಿ ಬಂದಾಗಿಂದ ತುಂಬಾ ಖುಷಿ, ನಮಗೆ ಸಂತೋಷ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತು. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೇ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ, ದೇವಸ್ಥಾನ ಪ್ರಧಾನ ಅರ್ಚಕರು ಮತ್ತು ಸಂಸ್ಥಾಪಕ. ಶ್ರೀ ಕ್ಷೇತ್ರ ಕಾಳಪ್ಪನಹಳ್ಳಿ ನೆಲೆಸಿರುವಂಥ ಭದ್ರಕಾಳಿ ಸಮೇತವಾಗಿ ಮುಕ್ಕಂಡೇಶ್ವರ ಶಿವಶಕ್ತಿ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷಗಳನ್ನು ಇವತ್ತು ನಾನು ತಿಳಿಸ್ಕೊಳ್ಳೇಬೇಕು. ಯಾಕಂದರೆ ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ವಿಶೇಷವಾಗಿರುವಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ ಈ ಕ್ಷೇತ್ರದಲ್ಲಿ ಬರುವಂಥ ಭಕ್ತರ ಅವರ ಕಷ್ಟಗಳ ತಕ್ಕಂಗೆ, ಅವರವರ ಸಮಸ್ಯೆಗಳ ತಕ್ಕಂಗೆ ಪರಿಹಾರವನ್ನು ಕೊಟ್ಕೊಂತ ಪರಿಹಾರವನ್ನು ನೀಡಿ ಅವರ ಸಮಸ್ಯೆಗಳನ್ನು ಅತಿ ಶೀಘ್ರದಲ್ಲಿ ಪರಿಹಾರ ಮಾಡುವಂಥವಳೇ ವರಪ್ರದಾಯಿನಿ ಭದ್ರಕಾಳಿ ದೇವಿ. ಹಾಗಾಗಿ ಈ ಕ್ಷೇತ್ರದಲ್ಲಿ ವಿಶೇಷ ಏನಪ್ಪ ಅಂತಂದಾಗ, ಬರುವಂಥ ಭಕ್ತರ ಸಮಸ್ಯೆಗಳನ್ನು ಕೇಳಿ, ಅಂದರೆ ಇವತ್ತು ಎಲ್ಲ ಸಮಸ್ಯೆಗಳು ಪ್ರತಿಯೊಬ್ಬ ಜೀವನದಲ್ಲಿ ಬರುವಂಥ ಸಮಸ್ಯೆಗಳೇ ಜೀವನದಲ್ಲಿ ಬರುವಂಥದ್ದು ಪ್ರತಿಯೊಬ್ಬರಿಗೆ. ಅದನ್ನು ಶಾಸ್ತ್ರದ ಮುಖಾಂತರವಾಗಿ ನೋಡಿ ಯಾವ ಸಮಸ್ಯೆ ಇವರಿಗಿದೆ, ಯಾವ ಸಮಸ್ಯೆಗೆ ಹೋದಾಗ ಪರಿಹಾರ ಆಗುತ್ತೆ, ಇದ್ರ ಇವ್ರಿಗೇನು ನಾವು ಸಮಸ್ಯೆಗೆ ಪರಿಹಾರ ಕೊಡಬೇಕು, ಇವರಿಗೇನು ಸಮಸ್ಯೆಗೆ ಒಂದು ಹರಕೆಯನ್ನು ಕಟ್ಟಿಸ್ಬೇಕಂತೇಳಿ ಆ ಶಾಸ್ತ್ರ ಮುಖಾಂತರವಾಗಿ ಅವರಿಗೆ ಸಮಸ್ಯೆಯನ್ನು ನೋಡಿ ಆ ಸಮಸ್ಯೆಯನ್ನು ನೋಡಿದ ನಂತರ ಇದನ್ನು ಹರಕೆ ಕಟ್ಟಿಸುವಂಥದ್ದು.
ನನ್ನೂರು ದಾವಣಗೆರೆ ಜಿಲ್ಲೆ, ಚನ್ನಗಿರಿ ತಾಲೂಕು, ತಾವರೆಕೆರೆ. ನಾವಿರೋದು ಬೆಂಗಳೂರಲ್ಲಿ. ನಮಗೆ ತುಂಬಾ ಪ್ರಾಬ್ಲಮ್ ಇತ್ತು, ಹೆಲ್ತ್ ಪ್ರಾಬ್ಲಮ್ ಇತ್ತು, ಮನೆ ಪ್ರಾಬ್ಲಮ್ ಇತ್ತು, ಜಮೀನು ಪ್ರಾಬ್ಲಮ್ ಇತ್ತು. ಎಲ್ಲೆಲ್ಲಿ ದೇವಸ್ಥಾನಗಳಿಗೆ ಹೋದರೂ ಯಾವುದೂ ಸಾಲ್ವ್ ಆಗಿಲ್ಲ ನಮಗೆ. ಯಾವ ಕಡೆನೂ ನಮಗೆ ಗುಣ ಆಗಿದ್ದ ರೀತಿಯೇ ಕಾಣಲಿಲ್ಲ. ಒಂದು ದಿವಸ ನನ್ನ ಮಗಳು ಮೊಬೈಲಲ್ಲಿ ನೋಡಿದಾಳೆ, ಇದನ್ನು ವಿಡಿಯೋ ನೋಡಿದಾಳೆ ಮೊಬೈಲಲ್ಲಿ. ನೋಡ್ಬಿಟ್ಟಮ್ಮ, ನೀನು ಎಷ್ಟು ದೇವಸ್ಥಾನ ಹೋಗ್ತೀಯಾ, ನಿನಗೆಲ್ಲೂ ಗುಣ ಆಗಂಗಿಲ್ಲ, ಈ ಥರ ದೇವಸ್ಥಾನ ಇದೆ ಅಮ್ಮ, ಇಲ್ಲಿಗೆ ಹೋಗ್ಬಾ ನೋಡೋಣ ಅಂತೇಳಿ ಗುರುಗಳ ಹತ್ರ ಫೋನ್ ನಂಬರ್ ತಗೊಂಡಿದ್ದಾರೆ. ಅವ್ರ ಫೋನ್ ನಂಬರ್ ತಗೊಂಡು ಫೋನ್ ಮುಖಾಂತರ ಅವ್ರ ಹತ್ರ ಮಾತಾಡಿ ಆಮೇಲೆ ನಾವು ಇಲ್ಲಿಗೆ ಬಂದಿದ್ದು. ಇಲ್ಲಿ ಬಂದು ಒಂದು ಐದು ವಾರ ಪೂಜೆ ಮಾಡಿದ್ವಿ. ಕುಂಬಳಕಾಯಿ ಪೂಜೆ ಮಾಡ್ಬೇಕಂತ ಹೇಳಿದ್ರು. ಅಮ್ಮನ ಸನ್ನಿಧಾನದಲ್ಲಿ ಒಂಬತ್ತು ರೌಂಡ್ ಹಾಕಿ ಮೀಸಲು ಕಟ್ಟಿ ಕುಂಬಳಕಾಯಿ ಪೂಜೆ ಐದು ವಾರ ಮಾಡ್ಕೊಂಬಂದ್ವಿ. ಸೊ ಹೋಗೋ ಜೀವ ಸ್ವಲ್ಪ ಉಳಿಯಂಗಾಯ್ತು ನನಗೆ, ನನ್ನ ಹೆಲ್ತ್ಗೇನೆ. ನಾನು ಒಂದು ಐದು ನಿಮಿಷ ಕುತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗ್ತಿರಲ್ಲ, ಓಡಾಡೋಕ್ಕಾಗ್ತಿರಲ್ಲ, ಅದು ಆ ರೀತಿ ಆಗೋದು. ಈ ಸನ್ನಿಧಿಗೆ ಬಂದಮೇಲೆ ಹದಿನೈದು ವಾರ ನಡ್ಕೊಂಡ್ಮೇಲೆ ನನಗೀಗ ಹೆಲ್ತು ಚೆನ್ನಾಗೈತೆ, ನಮ್ಮ ವ್ಯವಹಾರನೂ ಕರೆಕ್ಟ್ ಆಯಿತು, ಹೋಗಿರೋ ಆಸ್ತಿ ಎಲ್ಲ ವಾಪಸ್ ಬಂತು, ಮನೆಗೂ ಪ್ರಾಬ್ಲಮ್ ಕಮ್ಮಿ ಆಯಿತು. ತುಂಬ ಶಕ್ತಿ ಫುಲ್ ಪವರ್ಫುಲ್ ದೇವರಿದು. ನಮಗೆ ಇಲ್ಲಿ ಯಾವತ್ತಾದರೂ ಬರಬೇಕಂದ್ರೆ ಅಲ್ಲಿಂದ ಮನೇಲಿದ್ದಾಗ ದುಃಖ ಆಗುತ್ತೆ, ದೇವಸ್ಥಾನ ಅಂದರೆ ಖುಷಿ ಆಗುತ್ತೆ. ಇಲ್ಲಿ ಬಂದ ತಕ್ಷಣ ಏನೋ ಒಂಥರ ಆನಂದ ಆಗುತ್ತೆ ನನಗೆ. ನನಗೆ ಮಾತ್ರ ಬೇಗ ಹೋಗ್ಬೇಕು ಅನ್ಸಲ್ಲ, ಇನ್ನೂ ಕೂತ್ಕೊಳ್ಳೋಣ ಕೂತ್ಕೊಳ್ಳೋಣ ಅನಿಸುತ್ತೆ. ಆ ಅಮ್ಮನ ಭಜನೆ ಮಂಗಳಾರತಿ ಕೇಳ್ತಾ ಇದ್ರೆ ನನಗೆ ಕಿರ್ಚ್ಕೊಳ್ಳೋಂಗಾಗುತ್ತೆ, ಅಷ್ಟು ಖುಷಿ ಆಗುತ್ತೆ ನನಗೆ. ಕಿರ್ಚ್ಬಿಡೋಣ, ಡ್ಯಾನ್ಸ್ ಮಾಡಿಬಿಡೋಣ ಅನ್ನೋ ರೀತಿ ನನಗೆ ಅಷ್ಟು ಖುಷಿ ಕೊಡ್ತಾಳೆ ಅಮ್ಮ. ಇವತ್ತು ಬಂದು ನೋಡಿದ ತಕ್ಷಣ ಸ್ವರ್ಗನೇ ನೋಡ್ದಂಗೆ ಆಯಿತು ನನಗೆ. ನಾನು ಸುಮಾರು ಜನ ಕೇಳಿ ಸುಮಾರು ಜನ ಕರ್ಕೊಂಬಂದು ಇಲ್ಲಿ ಬಿಟ್ಟಿದ್ದೀನಿ. ಅವ್ರಿಗೂ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ, ನಾವು ನಡ್ಕೋತೀವಿ ಬರ್ತೀವಿ ಅಂತ ಹೇಳ್ತಿದ್ದಾರೆ.
ಬಹಳಷ್ಟು ಆರೋಗ್ಯ ಸಮಸ್ಯೆ ಇರುವಂಥವ್ರು ಬಹಳಷ್ಟು ಜನ ಬರ್ತಾರೆ. ತುಂಬ ಆರೋಗ್ಯ ಬಳರುವಂಥವರು, ತುಂಬ ಆರೋಗ್ಯ ಸಮಸ್ಯೆ ಇರುವಂಥವ್ರು, ಅಂಥವ್ರಿಗೆ ಇಲ್ಲಿ ವಿಶೇಷವಾಗಿ ಏನಪ್ಪಾ ಅಂತಂದಾಗ ಅಮ್ಮನವರ ಮೂರ್ತಿನೇ ಒಂದು ಸಾಲಿಗ್ರಾಮ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ವಿಶೇಷವಾಗಿ ಅದು ಸಾಲಿಗ್ರಾಮ ಇರುವಂಥ ದೇವತೆ ಅದು. ಹದಿನೆಂಟು ಭುಜ ಉಳ್ಳವಂಥವಳು, ಸೌಮ್ಯ ರೂಪವಾಗಿ ಕೂತಿರುವಂಥದ್ದು ಸಾಲಿಗ್ರಾಮದ ಶಿಲೆ ಅಂತ ಹೇಳ್ಬೋದು ನಾವು ಭದ್ರಕಾಳಿ ಅಮ್ಮನವರನ್ನ. ಅವರಿಗೆ ಅಭಿಷೇಕ ಮಾಡಿದಂಥ ತೀರ್ಥ. ಮತ್ತೆ ಇಲ್ಲಿ ವಿಶೇಷತೆ ಏನಂದ್ರೆ ಸಾಲಿಗ್ರಾಮ. ನೋಡಿ, ಸಾಲಿಗ್ರಾಮ ಅಂತಂದ್ರೆ ಬಹಳಷ್ಟು ಶಕ್ತಿ ಇರುವಂಥದ್ದು. ದೇವತೆಗಳೇ ಇನ್ನೊಂದು ರೂಪ ಸಾಲಿಗ್ರಾಮ, ಶಿವಶಕ್ತಿ ಸಾಲಿಗ್ರಾಮ, ನರಸಿಂಹ ಸಾಲಿಗ್ರಾಮ, ಶಕ್ತಿ ಸಾಲಿಗ್ರಾಮ, ಸೂರ್ಯ ಸಾಲಿಗ್ರಾಮ, ಈ ಹಲವಾರು ಸಾಲಿಗ್ರಾಮಗಳ ಈ ಕ್ಷೇತ್ರದಲ್ಲಿ ತಾಯಿ ತನ್ನ ಮಡಿಲಿಗೆ ಇಟ್ಕೊಂಡಿರುವಂಥದ್ದು ಬಹಳಷ್ಟು ವಿಶೇಷ. ಯಾಕಂದ್ರೆ ಆ ಸಾಲಿಗ್ರಾಮ ಎಲ್ಲಿ ನೆಲೆಸಿರ್ತದೋ ಅಲ್ಲಿ ದೇವತೆಗಳ ನೆಲೆಸಿರುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಆ ಸಾಲಿಗ್ರಾಮ ತೀರ್ಥ ಮತ್ತೆ ವಿಶೇಷವಾಗಿ ಪಾದರಸದಲ್ಲಿ ಮಾಡಿದಂಥ ಲಿಂಗಕ್ಕೆ ಅಭಿಷೇಕ ಮಾಡುವಂಥದ್ದು ಬಹಳಷ್ಟು ವಿಶೇಷ. ಆ ಪಾದರಸಕ್ಕೆ ಆ ಲಿಂಗಕ್ಕೆ ಅಭಿಷೇಕ ಮಾಡಿದಂಥದ್ದು, ಮತ್ತು ಸಾಲಿಗ್ರಾಮಕ್ಕೆ ಅಭಿಷೇಕ ಮಾಡಿದಂಥದ್ದು, ಮತ್ತು ಅಮ್ಮನವರಿಗೆ ಅಭಿಷೇಕ ಮಾಡಿದಂಥ ಈ ತೀರ್ಥವನ್ನ, ಈ ಮೂರು ತೀರ್ಥಗಳನ್ನ ಶೇಖರಣೆ ಮಾಡಿ ಆರೋಗ್ಯ ಸಮಸ್ಯೆ ಇರುವಂಥದ್ದು, ತುಂಬ ಜನಕ್ಕೆ ಆರೋಗ್ಯ ಇರುವಂಥದ್ದು, ಮೈಕೈ ನೋವು ಬರುವಂಥದ್ದು, ಮತ್ತು ಗ್ರಹಗಳಿಂದ ಬಳಗುವಂಥವರಂಥವ್ರದ್ದು, ಮತ್ತು ಮದುವೆ ಆಗ್ತಾ ಇಲ್ಲ, ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ಚರ್ಮರೋಗ ಇರುವಂಥದ್ದು, ಮತ್ತು ಹಲವಾರು ದೃಷ್ಟಿದೋಷಗಳ ಒಳಗಾಗಿರುವಂಥವ್ರು, ಮತ್ತು ಮಾಟ ಮಂತ್ರ ಶೂನ್ಯ ಆಗಿರುವಂಥವ್ರು, ಮತ್ತು ಆರೋಗ್ಯ ಸಮಸ್ಯೆ ಇರುವಂಥವ್ರು, ಮತ್ತು ವ್ಯವಹಾರ ನಡೀತಾ ಇಲ್ಲ, ದೃಷ್ಟಿದೋಷ, ನಮಗೆ ಮನೆಯಲ್ಲಿ ಅಶಾಂತಿ, ನೆಮ್ಮದಿ ಇಲ್ಲ, ನಿದ್ರೆ ಬರ್ತಾ ಇಲ್ಲ, ಹಲವಾರು ಸಮಸ್ಯೆಗಳಿಗೆ ಸರ್ಪದೋಷಗಳು ಪರಿಹಾರ ಆಗುವಂಥದ್ದು. ನೋಡಿ, ಅತಿ ಶೀಘ್ರದಲ್ಲಿ ಸರ್ಪದೋಷ ಈ ಸ್ನಾನ ಮಾಡಿಸಿದಾಗ, ಮಂಗಳದ್ರವ್ಯ ಸ್ನಾನ ಮಾಡಿಸಿದಾಗ ಅತಿ ಶೀಘ್ರದಲ್ಲಿ ಪರಿಹಾರ ಆಗ್ತದೆ ಈ ಸರ್ಪದೋಷ. ಯಾಕಂದ್ರೆ ಅದರಲ್ಲಿ ನರಸಿಂಹ ಸಾಲಿಗ್ರಾಮ ಇರ್ತದೆ. ಆ ನರಸಿಂಹನ ಸಾಲಿಗ್ರಾಮದ ತೀರ್ಥ ಅವರ ಮೇಲೆ ಬಿದ್ದಾಗ ಯಾವುದೇ ಒಂದು ಸರ್ಪದೋಷ ಇದ್ರೂ ಅದು ಶಿ ಅತಿ ಶೀಘ್ರದಲ್ಲಿ ಅತಿ ವೇಗದಲ್ಲಿ ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಶೇಷ.
ನಮಸ್ತೆ. ನಾವು ಇಲ್ಲಿ ತುಂಬ ಒಂದು ಎರಡು ವರ್ಷದಿಂದ ಬರ್ತಾ ಇದ್ದೀವಿ. ಪ್ರತಿ ಅಮಾಸೆ ಅಮಾಸೆಗೂ ಬರ್ತಾ ಇದ್ವಿ. ಮಂಗಳವಾರ ಅಂದರೆ ಮಂಗಳವಾರ, ಭಾನುವಾರ ಅಂದರೆ ಭಾನುವಾರ, ಶುಕ್ರವಾರ ಅಂದರೆ ಶುಕ್ರವಾರ ಬರ್ತಾ ಇದ್ವಿ. ನಮಗೆಲ್ಲ ಆರ್ಥಿಕ ಪರಿಸ್ಥಿತಿ ಎಲ್ಲನೂ ಅನುಕೂಲ ಆಗಿದೆ. ಮನೆಯಲ್ಲಿ ಸ್ವಲ್ಪ ವ್ಯಾಜ್ಯಗಳೆಲ್ಲ ನಡೀತಾ ಇತ್ತು, ಅದೆಲ್ಲನೂ ಚೆನ್ನಾಗಾಯಿತು.
ಅದಕ್ಕೆ ನಮ್ಗೆ ಇಲ್ಲಿ ಬಂದಾಗಿಂದ ತುಂಬ ಖುಷಿ, ನಮಗೆ ಸಂತೋಷ. ಅದು ಯಾವ್ದಾನ ಹೆಂಗನೇ ಇರಲಿ, ಚೆನ್ನಾಗಿ ಆರಾಮಾಗಿ ಅಮ್ಮಗೆ ನಾವು ಹೆಜ್ಜೆ ಇಟ್ಟಿದ ತಕ್ಷಣ ಅನ್ಕೊಂಡಿದ ತಕ್ಷಣ ಯಾವುದೋ ಒಂದು ರೂಪದಲ್ಲಿ ಚೆನ್ನಾಗಿ ಕರ್ಕೊಂಡ್ಬಂದ್ಬಿಡೋಳು ನಮಗೆ. ಮತ್ತು ಆಮೇಲೆ ನಮ್ಮ ಮಾವಾಗ ಹುಷಾರಿರ್ಲಿಲ್ಲ ತುಂಬಾ. ಯಾವ ಹಾಸ್ಪಿಟ್ಲಲ್ಲಿ ಬರ್ದು ಕೊಟ್ಟಿದ್ದಾರೆ, ಒಂದು ತಿಂಗಳಾಯಿತು ರಿಪೋರ್ಟ್ ಆಗಿ, ತುಂಬ ಸೀರಿಯಸ್ ಆಗೋಗ್ಬಿಟ್ಟಿತ್ತು. ನಾವು ಏನು ಮಾಡಬೇಕು ಅಂತ ನಮ್ಮ ನಾದಿನಿ ಫೋನ್ ಮಾಡಿ ಹೇಳಿದ್ಲು, ಏನಿಲ್ಲಮ್ಮ ಮೂರು ರೂಪಾಯಿ ಹರಕೆ ಕಟ್ಕೋ, ದೇವ್ರಿಗೆ ಕೈಕಾಲು ಮುಖ ತೊಳ್ಕೊಂಡು ಮೂರು ರೂಪಾಯಿ ಹರಕೆ ಕಟ್ಬಿಟ್ಟು ಇಟ್ಟು ದೇವ್ರ ಮನೇಲಿಟ್ಟು ನಮಸ್ಕಾರ ಮಾಡ್ಕೊ, ಮಾಡ್ಕೊಂಡ್ಮೇಲೆ ನೀನು ನೋಡ್ಕೊ, ನಂಗೆ ಟೈಮ್ ಆದಾಗ ಬರ್ತೀನಿ ಅಂತ ಹೇಳು, ಅವಾಗೆ ನೋಡು ನಿನ್ಗೆ ಏನಂತ ಸುದ್ದಿ ನೀನೇ ನನ್ಗೆ ಹೇಳ್ತೀಯಾ ಅಂತಂದೆ. ಅವ್ರು ಇಟ್ಬಿಟ್ಟು ಬಂದರು. ಬಂದ್ಬಿಟ್ಟು ಅದಕ್ಕೆ ಟ್ರೀಟ್ಮೆಂಟ್ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ಲಾರ್ದವರು ಕೊಡ್ತಾ ಇದ್ದಾರೆ. ಅದಕ್ಕೆ ಅಡ್ಮಿಟ್ ಮಾಡ್ಕೊಂಡ್ರು ಸೆಂಟ್ ಜಾನ್ಸಲ್ಲಿ. ಇವಾಗ ಚೆನ್ನಾಗಿದ್ದಾರೆ, ನಡೀತಾ ಇದ್ದಾರೆ, ಊಟನೂ ಮಾಡ್ತಾ ಇದ್ದಾರೆ ಅಂತೇಳಿ. ಹಿಂಗೆ ಎಲ್ಲ ಚೆನ್ನಾಗಾಗ್ಲಿ ಅಂತ ಹೇಳಿದ್ವಿ. ಮತ್ತೆ ಅವರು ಬಳ್ಳಾರಿಯಿಂದ ಬಂದರು. ಮತ್ತೆ ಇನ್ನೊಬ್ರು ಇದ್ದಾರೆ, ಅವ್ರಿಗೆ ಹೇಳಿದ್ವಿ. ಮತ್ತೆ ಅವ್ರಿಗೂ ಚೆನ್ನಾಗಾಯ್ತಂತೆ, ಅವರೂ ಅನಂತಪುರದಿಂದ ಬಂದಿದ್ದಾರೆ. ಹಿಂಗೆ ನಾವು ತುಂಬ ದಿನದಿಂದ ಹಿಂಗೆ ಬರ್ತಾ ಇದ್ದೀರಿ. ಇನ್ನು ಚೆನ್ನಾಗಿ ನಮಗೆ ಅಮ್ಮವರು ಚೆನ್ನಾಗಿ ನಮಗೆ ಬೆನ್ನೆಲುಬಾಗಿ ನಿಂತ್ಕೋಬೇಕು ಅಮ್ಮವರು ಅಂತ ನಾವು ಇಲ್ಲಿ ಬರ್ತಾನೆ ಇರ್ತೀವಿ. ಅಮ್ಮ ಕಷ್ಟ ಅಂತ ಬಂದಾಗ ಅಮ್ಮ ಮಾತ್ರ ಕೈ ಬಿಡಲ್ಲ. ಮನ್ಸಲ್ಲಿ ನೆನ್ಸ್ಕೊಂಡ್ರೆ ಸಾಕು, ಅಷ್ಟೊಂಥರ ಪಾಸಿಟಿವ್ ಎನರ್ಜಿ ಮತ್ತೆ ಪಾಸಿಟಿವ್ ರೇಸ್ ಬರುತ್ತೆ. ಹಂಗೆ ಅಮ್ಮ ನಮಗೆ ಸಮಾಧಾನ ಮಾಡಿದಾಳೆ. ಟೆನ್ಷನ್ನೇ ಇಲ್ದಂಗೆ, ಟೆನ್ಷನ್ ಫ್ರೀ ಥರ, ಟೆನ್ಷನ್ ಫ್ರೀ ಥರ ಏನು ನಮಗೆ ಆತಂಕ ಅದು ಇದು ಏನು ಆಗ್ಲಾರ್ದಂಗೆ ಅಮ್ಮ ಅಷ್ಟೊಂಥರ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾಳೆ ಅಮ್ಮ. ಅದಕ್ಕೆ ನಾವು ಎಲ್ಲರಿಗೂ ಹೇಳ್ತಾ ಇದೀವಿ, ಅವರು ಬಂದು ಅಮ್ಮವ್ರ ದರ್ಶನ ಪಡ್ಕೊಂಡು ಅವರು ಕಷ್ಟಗಳನ್ನು ಪರಿಹಾರ ಮಾಡ್ಕೋಬೇಕಂತ ಹೇಳ್ತೀವಿ.
ಹಾಗಾಗಿ ಈ ಮೂರು ತೀರ್ಥಗಳನ್ನು ಶೇಖರಣೆ ಮಾಡಿ ಧನ್ವಂತರಿಯ ಮಂತ್ರವನ್ನ ಜಪ ಮಾಡಿ ಮತ್ತೆ ಅಲ್ಲಿ ಗಂಗೆಯ ಪೂಜೆಯನ್ನು ಮಾಡಿ ಆ ಪ್ರತ್ಯಂಗಿರಿ ದೇವಿಯನ್ನು ತಲೆ ಮೇಲೆ ಇಟ್ಟು ಆ ಮಂಗಳ ದ್ರವ್ಯವನ್ನು ಸ್ನಾನ ಮಾಡಿಸಿದಾಗ ನಮ್ಮಲ್ಲಿರುವಂಥ ಏನೇ ದೋಷಗಳಿದ್ರೂ ಸಹ ಅತಿ ಶೀಘ್ರದಲ್ಲಿ ಅತಿ ವೇಗದಲ್ಲಿ ಪರಿಹಾರ ಆಗುವಂಥದ್ದು ಅಮ್ಮನವರ ಒಂದು ಶಕ್ತಿ ಅಂತ ಹೇಳ್ಬೋದು ನಾವು. ಏನಪ್ಪಾ ಅಂತಂದಾಗ ಆ ಮಂಗಳ ದ್ರವ್ಯದಲ್ಲಿ ಹಲವಾರು ಸಮಸ್ಯೆಗಳು ಪರಿಹಾರ ಆಗ್ತದೆ. ಏನೇ ಇದ್ದಾಗ ಬಂದ ಕ್ಷೇತ್ರಕ್ಕೆ ಮಂಗಳ ದ್ರವ್ಯವನ್ನ ಒಂದು ಸಲ ಮಾಡಿಸಿ ನೋಡಿ ನೀವು. ಒಂದು ಸಲ ಮಾಡಿಸಿ ನೋಡಿದಾಗ ನಿಮ್ಗೆ ದೇಹಕ್ಕೆ ಎಷ್ಟು ಆರಾಮ ಆಗ್ತದೆ, ಆ ಅಷ್ಟು ಶಕ್ತಿ ಇರುವಂಥದ್ದು. ಯಾಕಂದ್ರೆ ಆ ಪ್ರತ್ಯಂಗಿರಿ ದೇವಿ ತಲೆ ಮೇಲೆ ಇಟ್ಟಾಗ, ಆ ಪ್ರತ್ಯಂಗಿರಿ ಇದ್ದಾಗ ಸರ್ಪದೋಷ, ರಾಹುಕೇತು ದೃಷ್ಟಿದೋಷ, ನವಗ್ರಹ ದೋಷ, ಯಾವುದನ್ನ ಗ್ರಹ ದೋಷಗಳಿದ್ರೂ ಸಹ ಅತಿ ಸ- ವೇಗವಾಗಿ ಬರುವಂಥದ್ದು. ಆ ನವಗ್ರಹಗಳ ಈಗ ಪ್ರತಿಯೊಬ್ಬ ಜೀವನದಲ್ಲಿ ನವಗ್ರಹಗಳ ಅಧಿಪತಿಗಳಾಗಿ ನಡೆಸ್ತಾ ಇರ್ತಾರೆ. ಕೇತು ದೋಷ ಇರ್ಬೋದು, ಅಂಗಾರಕನ ದೋಷ ಇರ್ಬೋದು, ಈ ಥರ ಹಲವಾರು ದೋಷಗಳಿಗೆ ಆ ಪ್ರತ್ಯಂಗಿರಿ ದೇವಿಯ ತಲೆ ಮೇಲಿಟ್ಟು ಸ್ನಾನ ಮಾಡಿದಾಗ ಈ ಗ್ರಹಗಳೆಲ್ಲ ಅತಿ ಶೀಘ್ರದಲ್ಲಿ ಪರಿಹಾರ ಕೊಡ್ತಾರೆ. ಯಾವುದೇ ಒಂದು ಆ, ಅಷ್ಟಮಿ ಶನಿ ಇರ್ಬೋದು, ಸಾಡೆ ಸತಿ ಇರ್ಬೋದು, ಪಂಚಮಿ ಶನಿ ಇರ್ಬೋದು, ಈ ಥರ ಸಮಸ್ಯೆಗಳಿಗೆ ಆ ಪ್ರತ್ಯಂಗಿರಿ ದೇವಿ, ಯಾಕಂದ್ರೆ ಆ ಪ್ರತ್ಯಂಗಿರಿ ದೇವಿ ಅಂತಂದ್ರೆ ಬಹಳಷ್ಟು ಶಕ್ತಿ ಇರುವಂಥವಳು, ಈ ಗ್ರಹಗಳಿಗೆಲ್ಲ ಅಧಿಪತಿ ಆಗಿರುವಂಥವಳು, ಸಕ ಸಿಂಹರೂಪ ಉಗ್ರರೂಪ ಅಂತವಳು. ಆ ತಾಯಿ ನೆರಳಿಗೆ ಯಾರು ಸಹ ಹತ್ರಕ್ಕೆ ಬರಲ್ಲ, ಯಾವುದೇ ಗ್ರಹಗಳು ಕೂಡ ಹತ್ರಕ್ಕೆ ಬರಲ್ಲ. ಆ ತಾಯಿನ ತಲೆ ಮೇಲಿಟ್ಟಾಗ, ಆ ಸಾಲಿಗ್ರಾಮದ ತೀರ್ಥ ಮೈ ಮೇಲೆ ಬಿದ್ದಾಗ ನಮ್ಮ ದೇಹದಲ್ಲಿರುವಂಥ ಮಾಡಿರುವಂಥ ಕರ್ಮಗಳು, ಹಿಂದಿನ ಜನ್ಮದಲ್ಲಿ ಮಾಡಿರುವಂಥ ಕರ್ಮಗಳು, ನಾವು ಇಂದು ಯಾವುದೇ ಒಂದು ಶತ್ರುಗಳಿಂದ ಆಗಿರುವಂಥ ಸಮಸ್ಯೆಗಳು, ಮತ್ತು ಯಾವುದೇ ಒಂದು ಗ್ರಹಗಳಿಂದ ಆಗಿರುವಂಥ ಸಮಸ್ಯೆಗಳು, ಯಾವುದೇ ಒಂದು ಮಾಟ ಶೂನ್ಯಗಳಾಗಿರ್ಬೋದು, ಮತ್ತು ಆರೋಗ್ಯದಿಂದ ತುಂಬ ದಿವಸಗಳಿಂದ ಬಳಲುವಂಥವರು ಈ ಮಂಗಳದ್ರವ್ಯ ಸ್ನಾನ ಮಾಡಿಸಿದಾಗ, ಆ ಮೂರು ವಾರದಲ್ಲಿ ಬಂದು ಸ್ನಾನ ಮಾಡಿಸಿದಾಗ ಅದು ಶೀಘ್ರದಲ್ಲಿ ಪರಿಹಾರ ಕೊಡುವಂಥವಳು ಆ ಭದ್ರಕಾಳಿ, ಆ ಮುಕ್ಕಂಡೇಶ್ವರ. ಬಂದು ಅಮ್ಮನ ಒಂದು ಕೃಪೆಗೆ ಪಾತ್ರರಾಗಿ ಮಂಗಳ ದ್ರವ್ಯ ಸ್ನಾನಕ್ಕೆ ಬಂದು ಒಂದು ಸಲ ಸ್ನಾನ ಮಾಡಿಸಿ ಆಮೇಲೆ ನಿಮ್ಮ ರಿಸಲ್ಟ್ ಹೇಳಿ ಅಂತ ಹೇಳ್ತಾ ಆ ಭದ್ರಕಾಳಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಎಲ್ಲರಿಗೂ ನಮಸ್ಕಾರ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ವೀಣಾ ಅಂತ. ನಾವು ಬಳ್ಳಾರಿಯಿಂದ ಬಂದಿರೋದು. ನಮ್ಮ ಅಪ್ಪವ್ರ ಮನೆ ಇಲ್ಲಿ, ತವ್ರ ಮನೆ ಇರೋದು ಬ ಬೆಂಗಳೂರಲ್ಲಿ. ನಮ್ಮ ಅಪ್ಪಂಗೆ ತುಂಬ ಸೀರಿಯಸ್ ಆಗಿತ್ತು. ಸೀರಿಯಸ್ ಅಂದರೆ ಯಾವ ಹಾಸ್ಪಿಟ್ಲಲ್ಲೂ ತಗೊತಿರಲಿಲ್ಲ, ಟ್ರೀಟ್ಮೆಂಟ್ ಕೂಡ ಕೊಡ್ತಿರಲಿಲ್ಲ. ನಾನು ನಾ ಅಳ್ತಾ ಇದ್ದೆ. ನಮ್ಮ ಅತ್ತಿಗೆ ಬಂದು ಈ ದೇವ್ರನ್ನ ಬೇಡ್ಕೊಳ್ರಿ, ಕಾಟೇರಮ್ಮ ದೇವ್ರನ್ನ ಬೇಡ್ಕೊ, ನಿನಗೆ ನೀ ಯಾವುದೋ ಒಂದು ಸೂಚನೆ ಕೊಡುತ್ತೆ ಅಂತ ಹೇಳುದು. ನಾನು ಆಗ ಕೈ ಮುಕ್ಕೊಂಡು ಬೇಡ್ಕೊಂಡೆ ನಾನು. ಆಗ ಇಲ್ಲಿ ಸಂಜನಾ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮ ಅಪ್ಪಂಗೆ ಕ್ಯಾನ್ಸರ್ ಬಂದು ಫೋರ್ತ್ ಸ್ಟೇಜು. ಅದು ಈಗ ಸ್ವಲ್ಪ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ಎಲ್ಲ ಅಮ್ಮನ ದಯ, ಚೆನ್ನಾಗಾದರೆ ಸಾಕಷ್ಟೇ ನಮಗೆ. ನನಗೆ ಇಲ್ಲಿ ಬಂದಾಗಿಂದ ತುಂಬ ಖುಷಿ ಆಯ್ತು ಸರ್. ನಾನು ಇನ್ನೊಂದು ದೇವಸ್ಥಾನಕ್ಕೆ ಬರಲ್ಲ ಬರಲ್ಲ ಅಂದ್ಕೊಂಡೆ, ಅಲ್ಲಿ ಹಾಸ್ಪಿಟ್ಲಿಗೆ ಹೋಗ್ಬೇಕಲ್ಲ. ಅದು ನಮ್ಮಮ್ಮ ನಮ್ಮ ಅತ್ತಿಗೆ ಬರ್ರಿ ಬಾ, ಇಲ್ಲಿ ಚೆನ್ನಾಗೈತೆ, ತುಂಬ ಪವರ್ಫುಲ್ಲು, ಚೆನ್ನಾಗೈತೆ ಬಾ ಅಂತ ಹೇಳಿದ್ರು. ಬಂದೆ. ಇಲ್ಲಿ ಬಂದಿದ ತಕ್ಷಣ ಏನೋ ಒಂಥರ ಒಳ್ಳೆ ಪಾಸಿಟಿವ್ ಬಂತು, ಒಳ್ಳೆ ಖುಷಿ ಅನ್ನಿಸ್ತು ನನಗೆ. ಅಮ್ಮನೇ ನಡ್ ನನಗೆ ದಾರಿ ತೋರಿಸ್ದಂಗೆ ಆಯಿತು ನನಗೆ. ತುಂಬ ಚೆನ್ನಾಗೈತೆ ಸರ್ ನನಗೆ ಇದು ಭಾರಿ ಖುಷಿ ಆಯಿತು ದೇವಸ್ಥಾನ ಬ ಅದು ಅಮ್ಮವ್ರ ದರ್ಶನ ಮಾಡ್ಕೊಂಡು ಇನ್ನೂ ಫುಲ್ಲು ಖುಷಿ ಆಯಿತು ನನಗೆ. ಫುಲ್ಲು ಸಂತೋಷ ಆಗ್ತೈತೆ ಸರ್. ಏನೋ ಒಂಥರ ನಾ ಇಳಿದು ಬಂದಂಗೆ ಆಯ್ತು ಸರ್ ನನಗೆ. ತುಂಬ ಆನಂದ ಆಗ್ತಿದೆ ಸರ್. ಅಲ್ಲಿ ಬಾಧೆಯಿಂದ ಬಂದೀನಿ, ಇಲ್ಲಿ ಬಂದಿದ ತಕ್ಷಣ ಖುಷಿ ಆಯ್ತು ಸರ್ ನಮಗೆ. ಚೆನ್ನಾಗೈತೆ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.